Hi everyone, welcome to my new YouTube channel Rakshitha's Mini Vlogs. First time ನೀವು ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆ್ಯಕ್ಚುಲಿ ಇದು ನನ್ನ ಫಸ್ಟ್ ವಿಡಿಯೋ ಆಗಿರುತ್ತೆ. ಆ್ಯಂಡ್ ಈ ವಿಡಿಯೋದಲ್ಲಿ ನಾನು ನಮ್ಮ ಮನೆ ಬಗ್ಗೆ ಹೇಳೋಣ ಅಂತ ಹೊರಟಿದ್ದೀನಿ. ಆ್ಯಂಡ್ ಇದು ನಮ್ಮ ಮನೆ ಹಾಸನಲ್ಲಿರೋದು. And first ground floor, first floor and second floor ಇದೆ. ಆ್ಯಂಡ್ ಇದು ಬಂದು ಗ್ರೌಂಡ್ ಫ್ಲೋರು. ಇಲ್ಲಿ ಎರಡು ಮನೆ ಇದೆ. ಇಲ್ಲಿ ಎರಡನ್ನೂ ರೆಂಟಿಗೆ ಕೊಟ್ಟಿದ್ದೀವಿ. ಬಟ್ ನಾವಿರೋದು ಫಸ್ಟ್ ಫ್ಲೋರಲ್ಲಿ. ಫಸ್ಟ್ ಫ್ಲೋರ್ ಫಸ್ಟ್ ಮನೇಲಿ ನಾವಿದ್ದೀವಿ. ಆ್ಯಂಡ್ ಇಲ್ಲಿ ಎರಡು ಅಂಗಡಿಗಳಿಗೆ ಅಂತ ಮಾಡಿದ್ದಾರೆ. ಅದರಲ್ಲಿ ಒಂದನ್ನು ಕೊಟ್ಟಿದ್ದೀವಿ, ಒಂದನ್ನು ಹಾಗೆ ಪಾರ್ಕಿಂಗಿಗೆ ಅಂತ ಬಿಟ್ಟಿದ್ದೀವಿ. ಆ್ಯಂಡ್ ಈಚೆ ಸೈಡ್ ಕಾರ್ನ ಪಾರ್ಕ್ ಮಾಡಿದ್ದೀವಿ. ಕಾರ್ ಪಾರ್ಕ್ ಮಾಡೋದಕ್ಕೆ ಈಚೆ ಜಾಗ ಇಲ್ಲ. ಸೊ ಆ್ಯಂಡ್ ಫಸ್ಟ್ ಫ್ಲೋರಲ್ಲಿ ನಾವಿರೋದ್ರಿಂದ ನಾನು ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಎಂಟರಿಂಗ್ಸಲ್ಲಿ ಸ್ವಲ್ಪನೇ ಸ್ವಲ್ಪ ಪಾಟ್ಗಳನ್ನ ಇಟ್ಟಿದ್ದೀನಿ. ಆ್ಯಂಡ್ ಅದರಲ್ಲಿ ಸ್ವಲ್ಪ ಸ್ವಲ್ಪ ಹೂ ಬಿಟ್ಟಿತ್ತು ಅಷ್ಟೇ. ಇದು ಮಳೆಗಾಲ ಆಗಿರೋದ್ರಿಂದ ಅಷ್ಟೊಂದು ಹೂ ಬಿಟ್ಟಿಲ್ಲ. ಇದೊಂದು ಹೂವಿತ್ತು, ಚೆನ್ನಾಗಿತ್ತು ಅಂತ ವಿಡಿಯೋ ಮಾಡಿದೆ ಅಷ್ಟೇ. ಆ್ಯಂಡ್ ನಮ್ಮ ಮನೆ ತುಂಬ ಚಿಕ್ಕದಾಗಿದೆ, ತೋರಿಸ್ತಾ ಹೋಗ್ತೀನಿ. ಇದು ಹಾಲು. ಹಾಲಲ್ಲಿ ನಾರ್ಮಲಿ ಏನೇನು ಇಡಬೇಕು ಆ ವಸ್ತುಗಳನ್ನ ಇಟ್ಟಿದ್ದೀವಿ ಅಷ್ಟೇ. ಆ್ಯಂಡ್ ಫಸ್ಟ್ ಲೆಫ್ಟ್ ಸೈಡಿಗೆ ಬಂದರೆ ನಾನು ಒಂದು ವಾಸ್ತು ಗಿಡನ ಇಟ್ಟಿದ್ದೀವಿ. ಆ್ಯಕ್ಚುಲಿ ನಾನೆಲ್ಲ, ನಮ್ಮ ಅತ್ತೆ ಇಟ್ಟಿರೋದು ಅದನ್ನು. ಆಮೇಲೆ ಪಾಪು ಕ್ರ್ಯಾಡಲ್ನು ನಾನು ಬೆಡ್ರೂಮಲ್ಲಿ ಜಾಗ ಇಲ್ಲ ಅಂತ ಹೇಳಿಬಿಟ್ಟು ಇಲ್ಲೇ ಇಟ್ಟಿದ್ದೀನಿ. ಆ್ಯಂಡ್ ಇದು TV stand. TV ಸ್ಟ್ಯಾಂಡಲ್ಲಿ ನಾರ್ಮಲಿ ಫ್ರೇಮ್ಸ್ಗಳನ್ನ ಇಟ್ಟಿದ್ದೀವಿ. ಆ್ಯಂಡ್ ನಾನು ಏನು ಫ್ರೇಮ್ನ ಝೂಮ್ ಹಾಕ್ತಿದ್ದೀನಿ ಅಂತಂದರೆ, ಇದು ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗಿದ್ದು ಅದರದ್ದು ಸರ್ಟಿಫಿಕೇಟ್ ಇದು. ಮತ್ತು ಇದು ನನ್ನ ಮೇಕಪ್ ಸರ್ಟಿಫಿಕೇಟು. ಆಮೇಲೆ ಅದು ಇದು ಫೋಟೋ ಫ್ರೇಮ್ಸ್ಗಳು ಅದನ್ನು ಇಟ್ಟಿದ್ದೀನಿ. ಇಲ್ಲಿ ವಾಶ್ರೂಮ್ಗೆ ಹೋಗೋದಿದು ಈ ಸ್ಪೇಸು. ಆಮೇಲೆ ಫಸ್ಟ್ ಆ್ಯಕ್ಚುಲಿ ಹಾಲ್ಗೆ ಎಂಟರ್ ಆದರೆ ರೈಟ್ ಸೈಡಲ್ಲಿ ನಮ್ಮ ಬೆಡ್ರೂಮ್ ಸಿಗುತ್ತೆ. ಇದು ನಮ್ಮ ಬೆಡ್ರೂಮು. ಆ್ಯಂಡ್ ಆ್ಯಕ್ಚುಲಿ ಇದು ವಿಡಿಯೋಗೋಸ್ಕರ ಕ್ಲೀನ್ ಮಾಡಿದ್ದೀನಿ ಅಷ್ಟೇ. ಆ್ಯಂಡ್ ಇಲ್ಲಿ ಒಂದು ವಾರ್ಡ್ರೋಫ್ ಇದೆ, ಹಾಗೆ ಒಂದು ಡ್ರೆಸ್ಸಿಂಗ್ ಟೇಬಲ್ ಥರ ಮಾಡ್ಕೊಂಡಿದ್ದೀವಿ ಅಷ್ಟೇ. ಚಿಕ್ಕದಾಗಿದೆ ರೂಮು. ಆ್ಯಂಡ್ ಇದು ಹಾಲು. ಕಾರ್ಪೆಟ್ ಹಾಕಿಬಿಟ್ಟಿರೋದು ಪಾಪು ಆಟ ಆಡ್ತಾಳೆ ಅಂತ ಅಷ್ಟೇ. ಆ್ಯಂಡ್ ಇದು ಬಂದು ವಾಶ್ರೂಮ್ಗೆ ಹೋಗೋ ಸ್ಪೇಸು. ಇದು ಆಚೆ ಇನ್ನೂ ಪ್ಯಾಸೇಜ್ ಇದೆ, ಅಲ್ಲಿ ವಾಷಿಂಗ್ ಮಿಷಿನು ಅದು ಇದು ಅಂತ ಏನೇನೋ ಇಟ್ಟಿದ್ದೀವಿ ಮನೆ ವಸ್ತುಗಳನ್ನ. ಆ್ಯಂಡ್ ಹೀಗೆ ಹೋದರೆ ಇದು ಡೈನಿಂಗ್ ಹಾಲ್ ಸಿಗುತ್ತೆ. ಇದೇ ಡೈನಿಂಗ್ ಹಾಲು. ಆದರೆ ಡೈನಿಂಗ್ ಟೇಬಲ್ ಇದೆ, ಬಟ್ ಯಾರೂ ಯೂಸ್ ಮಾಡಲ್ಲ ನಮ್ಮನೇಲಿ. ಇದು ದೇವ್ರ ರೂಮು. ಆಲ್ರೆಡಿ ನಮ್ಮ ಅತ್ತೆ ಪೂಜೆ ಮಾಡಿದರು ಬೆಳಗ್ಗೆನೆ. ನಾನೇ ಅಷ್ಟೊಂದು ಪೂಜೆ ಮಾಡೋಕ್ಕೆ ಹೋಗಲ್ಲ, ನಮ್ಮ ಅತ್ತೆನೇ ಪೂಜೆ ಮಾಡೋದು. ಇದು ಕಿಚನ್ನು.
ನಮ್ಮ ಅತ್ತೆ ಪಾತ್ರೆ ತೊಳಿತಾ ಇದ್ದರು ನಾನು ವೀಡಿಯೋ ಮಾಡಬೇಕಾದ್ರೆ. ಆ್ಯಂಡ್ ಇದು ಪಾತ್ರೆ ಸ್ಟ್ಯಾಂಡು, ಫ್ರಿಜ್ಜು. ಆ್ಯಂಡ್ ಈಚೆ ಸೈಡ್ ಬಂದರೆ ಇದು ನಮ್ಮ ಅತ್ತೆಯ ರೂಮು. ಆ್ಯಕ್ಚುಲಿ ಇದು ಸ್ವಲ್ಪ ದೊಡ್ಡದಾಗಿದೆ ರೂಮು, ಬಟ್ ನಾನು ಸ್ವಲ್ಪ ಮಾತ್ರ ಆಚೆ ವಸ್ತು ಇಟ್ಟಿರೋದ್ರಿಂದ ಬರೀ ಸ್ವಲ್ಪ ಮಾತ್ರ ಶೂಟ್ ಮಾಡಿದ್ದೀನಿ ಅಷ್ಟೇ. ಆ್ಯಂಡ್ ಇದರಲ್ಲೂ ಒಂದು ಬೀರ್ ಇಟ್ಕೊಂಡಿದ್ದಾರೆ, ಒಂದು ವಾರ್ಡ್ರೂಫ್ ಇದೆ. ಇದು ನಮ್ಮ ರೂಮ್ಗಿಂತ ಸ್ವಲ್ಪ ದೊಡ್ಡದಾಗಿದೆ ವಾರ್ಡ್ರೂಫು. ಆ್ಯಂಡ್ ಇದು ನಮ್ಮ ಮನೆ ವಿಡಿಯೋ. ಆ್ಯಕ್ಚುಲಿ ಇವರು ಈ ಮನೆನ ರೆಂಟಿಗೆ ಕೊಡೋಕ್ಕೋಸ್ಕರ ಅಂತ ಕಟ್ಟಿರೋ ಮನೆ. ಆ್ಯಕ್ಚುಲಿ ಇವರು ಬೆಂಗಳೂರಲ್ಲಿ ಇದ್ದಿದ್ದು ಫಸ್ಟಿಗೆ. ನಾನು ಬೆಂಗಳೂರು ಹೋದರೆ ನೆಕ್ಸ್ಟ್ ಟೈಮ್ ಬೆಂಗಳೂರು ಮನೆ ವಿಡಿಯೋ ಮಾಡಿ ತೋರಿಸ್ತೀನಿ. ಸದ್ಯಕ್ಕೆ ನಾವಿವಾಗ ಈ ಮನೆಯಲ್ಲೇ ಇರೋದು. ಆ್ಯಕ್ಚುಲಿ ನಾನು ವಿಡಿಯೋ ಮಾಡಬೇಕಾದ್ರೆ ನಮ್ಮ ಮಾವ ಪಾಪನ ಎತ್ಕೊಂಡಿದ್ರು, ಅವಳು ಅವ್ರ ಜೊತೆನೂ ಅಳ್ತಾಯಿದ್ಲು. ಆಮೇಲೆ ನನ್ನ ಹಸ್ಬೆಂಡ್ ಬಂದು ಎತ್ಕೊಂಡ್ರು. ಆ್ಯಕ್ಚುಲಿ ನಾನು ವೀಡಿಯೋ ಕ್ಯಾಮ್ ತೊಗೊಂಡು ಹೋದ ತಕ್ಷಣವೇ ಅವಳು ನಗಾಡೋಕ್ಕೆ ಶುರು ಮಾಡಿದ್ಲು. ಆ್ಯಂಡ್ ಇದು ನನ್ನ ಫಸ್ಟ್ ವೀಡಿಯೋ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.